ವಿಸರ್ಜನೆ ಹೇಗೆ ಮಾಡಬೇಕಂತ ಹೇಳ್ಬೇಕು.
ಒಂದು ಆರಾಧನೆಗಳನ್ನೂ ಸಹ ಮಾಡಿರ್ತೇವೆ. ವಿಸರ್ಜನೆಯ ಒಂದು ಒಂದು ಪರ್ಯಾಯ, ಅದು ಸಂಪ್ರದಾಯ. ನೀವು ಮೊದಲು ವಿಸರ್ಜನೆ ಮಾಡೋದಕ್ಕಿಂತಲೂ ಮೊದಲು ನಿಮ್ಮ ಪ್ರತಿಯೊಂದು ಷೋಡಶೋಪಚಾರ ಪೂಜೆ ಅಂತ ಬರುತ್ತೆ. ಗಂಧವನ್ನಚ್ಚಿ, ಅರಿಶಿಣವನ್ನಚ್ಚಿ, ಕುಂಕುಮವನ್ನಚ್ಚಿ, ಹೂವನ್ನು ಧರಿಸಿ, ನಂತರದ ಗಂಧಕಡ್ಡಿ, ಧೂಪ ದೀಪಾದಿಗಳನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಎರಡು ಬಗೆಯ ನೈವೇದ್ಯವನ್ನು ದೇವಸ್ಥಾನದಲ್ಲಿ ಮಾಡಿ, ನಿಮ್ಮ ಮನೆಗಳಲ್ಲಿ ಮಾಡಿ. ಎರಡು ಬಗೆಯ ದೇವಪ್ರಸಾದ, ಯಾವುದಾದ್ರು ಒಂದು ಕಡಲೆಕಾಳು ಉಸ್ಲಿ, ಒಂದು ಸಿಹಿಯನ್ನು ಮಾಡಿ. ಅನಂತರದಲ್ಲಿ ವಿಸರ್ಜನೆಯನ್ನು ಮಾಡಬೇಕಾದ್ರೆ ಅಕ್ಷತೆಗಳನ್ನು ಹಾಕಿ ಭಗವಂತನಿಗೆ ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಗೌರೀಪುತ್ರಾಯ ನಮಃ ಒಂದು ನಾಲ್ಕೈದು ಹೆಸರುಗಳನ್ನು ಹೇಳಿ ಬಲಭಾಗದಿಂದ ಅದನ್ನು ಕದಲಿಸಿದಾಗ ಭಗವಂತ ಅಲ್ಲಿಂದ ವಿಸರ್ಜನೆ ಆಗ್ತಾರೆ. ಅನಂತರದಲ್ಲಿ ಮೂರ್ತಿಗೆ ಭಿನ್ನವಾಗದ ರೀತಿಯಲ್ಲಿ ತೆಗೆದುಕೊಂಡೋಗಿ ಅಲ್ಲಿ ತಿರ್ಗಾ ನೀವು ಎಲ್ಲಿ ವಿಸರ್ಜನೆಯನ್ನು ಮಾಡ್ತೀರಿ ಅಲ್ಲೊಂದು ಜಾಗದಲ್ಲಿ ಒಂದು ಮಂಟಪದ ರೀತಿಯಲ್ಲಿ ಅದನ್ನು ವಿನಾಯಕನನ್ನು ಕೂರಿಸಿ ಮತ್ತೊಂದು ವಿಸರ್ಜನೆ ಮಾಡಬೇಕಾದ್ರೆ ಅಲ್ಲೊಂದು ಆರಾಧನೆಯನ್ನು ಮಾಡಿ, ಅಂದರೆ ಹೊಸ್ದಾಗಿ ಒಂದು ಹೂವು ಇಡಿ, ತಿರ್ಗಿ ಮತ್ತೆ ಧೂಪ ದೀಪ ಇಟ್ಬಿಟ್ಟು ಕಾಯಿ ಹೊಡೆದು ಪೂಜೆ ಮಾಡಿ ಒಂದು ನೈವೇದ್ಯ ಅಲ್ಲಿ ಬಂದಿರುವಂಥ ಭಕ್ತರಿಗೆ, ವಿಸರ್ಜನೆ ಮಾಡುವಂಥ ಜಾಗದಲ್ಲಿರುವಂಥ ಭಕ್ತರಿಗೆ ಅದನ್ನು ಹಂಚುವಂಥದ್ದು. ಅಲ್ಲಿ ನೈವೇದ್ಯವನ್ನು ಮಾಡಿ ಅನಂತರದಲ್ಲಿ ಅಲ್ಲಿ ವಿಸರ್ಜನೆ ಮಾಡಲಿಕ್ಕೆ ಯಾರಾದರೂ ಇರ್ತಾರೆ, ಇಲ್ಲ ನಾವೇ ಹೋದರೂ ಸಹ ಮೂರು ಬಾರಿ ವಿನಾಯಕನನ್ನು ನೀರಿನಲ್ಲಿ ಮುಳುಗಿಸಿ ನಂತರದಲ್ಲಿ ವಿಸರ್ಜನೆಯನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಎಸಿಬೇಡಿ, ಎಸೆದಾಗ ನಮಗೆ ದೋಷ ಬರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಮೂರ್ತಿಯನ್ನು ಭಿನ್ನ ಮಾಡಬೇಡಿ. ಕೈ ಮುರಿದೋಗೋದು, ಕಾಲು ಮುರಿದೋಗೋದು, ತಲೆ ಇದೆಲ್ಲ ಮುರಿದು ಭಿನ್ನಗಳಾಗುತ್ತೆ. ನಾವು ವಿಸರ್ಜನೆ ಟೈಮಲ್ಲಿ ತುಂಬ ನೋಡಿರ್ತೀವಿ ಇವೆಲ್ಲವೂ ಸಹ. ಅದರಿಂದ ಎಷ್ಟು ಭಯಭಕ್ತಿಯಿಂದ ಪೂಜೆ ಮಾಡ್ತೀವೋ ವಿಸರ್ಜನೆಯನ್ನಷ್ಟು ಅಷ್ಟೇ ಭಯಭಕ್ತಿಯಿಂದ ಪೂಜೆ ಮಾಡಬೇಕು. ಅದೆಲ್ಲ ಮಾಡಿದಾಗಲೇ ಪೂ ಪೂಜೆಯ ಸಂಪೂರ್ಣತೆಯ ಫಲ ನಮಗೆ ಸಿಗುವಂಥದ್ದು.